ವರ್ಕ್ಶಾಪ್ ಅಲ್ಲಿ ನಿನ್ನೆ ನಾನು ವಿಷನ್ ವಿಷನ್ ಬೋರ್ಡ್ ಬಗ್ಗೆ ನನ್ನ ಸ್ಟೂಡೆಂಟ್ ಹೇಳ್ಕೊಡ್ತಾ ಇದ್ದೆ. ಏನಿದು ವಿಷನ್ ಬೋರ್ಡ್ ಅಂದ್ರೆ, ನಿಮ್ಮ ಗೋಲ್ಸ್ ಏನಿದೆ, ನಿಮ್ಮ ಒಂದು ಟಾರ್ಗೆಟ್ ಗೋಲ್ಸ್ ಏನಿದೆ, ನನಗೆ ಇದು ಬೇಕು, ನಂಗೆ ಮನೆ ಬೇಕು, ನಂಗೆ ಕಾರ್ ಬೇಕು, ನನ್ನ ಹೆಲ್ತ್ ಇಷ್ಟು ಚೆನ್ನಾಗಿ ಆಗ್ಬೇಕು, ನನಗೆ ಇಷ್ಟು ಹಣ ಬೇಕು, ನನಗೆ ಈ ತರದೇ ಬೈಕ್ ಬೇಕು, ಈ ತರದೇ ನಾನು ಕಾಲೇಜಲ್ಲಿ ಓದ್ಬೇಕು, ಇದೇ ತರದೇ ನನಗೆ ಕೆಲಸ ಬೇಕು, ಇದೇ ಕಂಪನಿನಲ್ಲಿ ಬೇಕು, ಈ ಏನು ನಿಮ್ಮ ಗೋಲ್ಸ್ಗಳಿರುತ್ತೆ ಆ ಗೋಲ್ಸ್ಗಳನ್ನ ನೀವು ಪಿಕ್ಚರ್ ರೂಪದಲ್ಲಿ ನಿಮ್ಮ ಕಣ್ ಮುಂದೆ ಯಾವಾಗ್ಲೂ ಇಟ್ಕೊಂಡು ಅದನ್ನ ನೋಡ್ತಾ ಇರಬೇಕು. ಯಾಕೆಂದ್ರೆ ಸಬ್ ಕಾನ್ಶಿಯಸ್ ಮೈಂಡ್ಗೆ ಪಿಕ್ಚರ್ ಮಾತ್ರ ಅರ್ಥ ಆಗುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ. ಅದಕ್ಕೆ ಪದಗಳು ಅರ್ಥ ಆಗಲ್ಲ. ನೀವು ಇಮೇಜಸ್ ಏನ್ ನೋಡಿಸ್ತೀರಾ ಅದಕ್ಕೆ ಅದು ಬೇಗ ಹೋಗಿ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲೇ ಟ್ರೇಸ್ ಆಗುತ್ತೆ. ಅವಾಗ ಅದು ರ್ಯಾಸ್ ನ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಅಂತ ಹೇಳ್ತೀವಲ್ಲ, ಆ ರ್ಯಾಸ್ಗೆ ಅದು ಬೇಗ ಸಿಗ್ನಲ್ ಕೊಡುತ್ತೆ. ಅವಾಗ ನಿಮ್ಮ ಕಣ್ ಮುಂದೆ ಅದೇ ತರ ಆಪರ್ಚುನಿಟೀಸ್, ಅದೇ ತರ ಒಂದು ಸಿನಾರಿಯೋಸ್ ಬರ್ತಾ ಹೋಗುತ್ತೆ, ಅದೇ ತರ ಪೀಪಲ್ ಬರ್ತಾರೆ, ಹೆಲ್ಪ್ಗಳು ಹೆಲ್ಪ್ ಮಾಡ್ತಾರೆ ನಿಮ್ಗೆ. ನೀವೇ ಆ ತರ ಕೆಲಸ ಮಾಡೋದಕ್ಕೆ ಮುನ್ನುಗ್ಗುತ್ತೀರಾ. ಹೀಗಾಗಿ ವಿಜನ್ ವಿಷನ್ ಬೋರ್ಡ್ is ತುಂಬಾ ಇಂಪಾರ್ಟೆಂಟ್. ಆ ವಿಷನ್ ಬೋರ್ಡ್ ಮಾಡೋದು ಹೇಗೆ ಅಂದ್ರೆ, ಒಂದು ಯೆಲ್ಲೋ ಕಲರ್ ಚಾರ್ಟ್ ಪೇಪರ್ ನ ತೆಗೆದುಕೊಳ್ಳಿ. ನಿಮಗೆ ಚಾರ್ಟ್ ಪೇಪರ್ ಎಲ್ಲ ಕಲರ್ ಸಿಗುತ್ತೆ. ಯೆಲ್ಲೋ ಕಲರ್ ಬಂದು ಪ್ರಾಸ್ಪರಿಟಿ ಬಗ್ಗೆ ಹೇಳೋದ್ರಿಂದ ನೀವು ಆ ಯೆಲ್ಲೋ ಕಲರ್ನೇ ತಗೋಬೇಕಾಗುತ್ತೆ. ಯೆಲ್ಲೋ ಕಲರ್ ಒಂದು ಶೀಟ್ ಅಲ್ಲಿ ನಿಮಗೆ ಏನ್ ಬೇಕು, ನಿಮಗೆ ಕಾರ್ ಬೇಕಾ, ಮನೆ ಬೇಕಾ, ಒಂದು ಯಾವ ಬಣ್ಣದಿರ್ಬೇಕು, ಯಾವ ಮಾಡೆಲ್ ಇರ್ಬೇಕು, ಯಾಕಂದ್ರೆ ಕ್ಲಾರಿಟಿ ಇರ್ಬೇಕು ಅಂತ ನಿಮಗೆ ಸ್ಟಾರ್ಟಿಂಗ್ ಅಲ್ಲೇ ನಾನು ಹೇಳಿದ್ದೀನಲ್ವಾ. ಆ ಕ್ಲಾರಿಟಿ ಪ್ರಕಾರ ನಿಮಗೆ ಬೇಕಾಗಿರೋ ಕಾರು, ನಿಮಗೆ ಮನೆ, ನಿಮಗೆ ವಿಲ್ಲಾ ಬೇಕಾ, ಡೂಪ್ಲೆಕ್ಸ್ ಬೇಕಾ, ಟ್ರಿಪ್ಲೆಕ್ಸ್ ಬೇಕಾ, ನಿಮ್ಗೆ ಏನ್ ಕನಸಿದೆ ಅದನ್ನ ಪಿಕ್ಚರ್ ತಗೊಳ್ಳಿ. ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನೀವು ಹಣ ಗಳಿಸ್ಬೇಕಾ, ಮನಿ ಪಿಕ್ಚರ್ ತಗೊಳ್ಳಿ, ಮನಿದು ಪಿಕ್ಚರ್ ತಗೊಂಡು ಅದನ್ನ ಪ್ರಿಂಟ್ ಮಾಡಿಸ್ಕೊಳ್ಳಿ. ಹಾಗೆ ನೀವು ಹೆಲ್ತ್ ಇದ್ರೆ, ನಿಮಗೆ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೆ ನೀವು ಚೆನ್ನಾಗಿ ಆರಾಮಾಗಿ ಓಡಾಡ್ತಿರೋ ತರ, ರಿಲೇಶನ್ಶಿಪ್ ಬಗ್ಗೆ ಇದ್ರೆ ನೀವು ನಿಮ್ಮ ಸ್ಪೌಸ್ ಜೊತೆಗೆ ಎಲ್ಲರೂ ಓಡಾಡಿ, ನಿಜವಾದ ಪಿಕ್ಚರ್ ಇದ್ರೆ ಅದನ್ನೇ ಹಾಕೋಬಹುದು, ಇಲ್ಲ ಗೂಗಲ್ ಅಲ್ಲಿ ಚೆಕ್ ಮಾಡಿ ಅದನ್ನು ಹಾಕೋಬಹುದು. ಒಳ್ಳೆ ಫುಡ್ ಬಗ್ಗೆ ನೀವು ಹಾಕೋಬಹುದು. ಈ ತರ ಪಿಕ್ಚರ್ಸ್ ಗಳನ್ನ ತಗೊಂಡು ಅದನ್ನ ನೀಟಾಗಿ ಪ್ರಿಂಟ್ ಔಟ್ ತೆಗೆದು ಎಲ್ಲೋ ಚಾರ್ಟ್ ಪೇಪರ್ ಮೇಲೆ ಅದನ್ನ ಸ್ಟಿಕ್ ಮಾಡಿಬಿಟ್ಟು ನಿಮ್ಮ ನೀವು ಎಲ್ಲಿರ್ತೀರಾ, ನೀವು ಬೆಡ್ರೂಮ್ ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಅಲ್ಲಿ ನೀವು ಅದನ್ನ ಸ್ಟಿಕ್ ಮಾಡ್ಕೊಳ್ಳಿ, ಇಲ್ಲ ನೀವು ಸ್ಟಡಿ ರೂಮ್ ಅಲ್ಲಿ ಇಟ್ಕೊಳ್ಳಿ. ನೀವು ಎಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ, ಹಾಲ್ ಅಲ್ಲಿ ಇರ್ತೀರಾ ಅಲ್ಲಿ ಇಟ್ಕೊಳ್ಳಿ. ಅದನ್ನ ನಿಮ್ಮ ಕಣ್ಣು ಮುಂದೆ ಯಾವಾಗ್ಲೂ ಬರೋ ತರ ಇಟ್ಕೊಂಡು ಡೈಲಿ ಅದನ್ನ ಅಬ್ಸರ್ವ್ ಮಾಡಿ. ಒಂದು ಜಸ್ಟ್ ತ್ರೀ ಮಿನಿಟ್ಸ್ ಅದ್ರ ಕಡೆಗೆ ನೋಡಿ, ನನಗೆ ಮನೆ ಬೇಕು, ಆ ಈ ತರ ನಂಗೆ ಮನೆ ಬೇಕು, ನನ್ನ ಕಾರು ಈ ತರ ಕಾರಲ್ಲಿ ನಾನು ಓಡಾಡ್ತಾ ಇದ್ದೀನಿ, ನಾನು ಡೈಲಿ ಮೆಡಿಟೇಷನ್ ಮಾಡ್ತೀನ, ನಾನು ಡೈಲಿ ಎಕ್ಸಸೈಸ್ ಮಾಡ್ತಾ ಇದ್ದೀನ, ಇದೇ ತರ ಫುಡ್ ತಿಂತಾ ಇದ್ದೀನ, ಆಮೇಲೆ ಡೈಲಿ ನಾನು ಇಷ್ಟು ಓದ್ತಾ ಇದ್ದೀನ, ಇಷ್ಟು ನಾನು ಹೋಮ್ವರ್ಕ್ ಎಲ್ಲ ಮಾಡ್ತಾ ಇದ್ದೀನ. ಇದನ್ನ ನೀವು ನೀವು ಯಾವ ಕಾಲೇಜಿಗೆ ಹೋಗ್ಬೇಕು ಅಂತ ಇದ್ದೀರಾ ಆ ಕಾಲೇಜ್ ಪಿಕ್ಚರ್ ತಗೋಬಹುದು, ನಿಮ್ದು ಯಾವ ಸ್ಕೂಲ್ಗೆ ಹೋಗ್ಬೇಕು ಆ ಸ್ಕೂಲ್ದು ಪಿಕ್ಚರ್ ತಗೋಬಹುದು. ಹೀಗೆ ನೀವು ಫಾರಿನ್ ಟ್ರಿಪ್ ಮಾಡ್ಬೇಕು ಅಂತ ಇದ್ರೆ ಎಲ್ಲಿ ಹೋಗ್ಬೇಕು ಅಂತ ಇದ್ದೀರಾ ಫಾರಿನ್ ಟ್ರಿಪ್ ನೀವು ಪಿಕ್ಚರ್ ತಗೋಬಹುದು. ಹೀಗೆ ಪ್ರತಿಯೊಂದು ಪಿಕ್ಚರ್ಗಳನ್ನ ಮಿನಿಮಮ್ ಟೆನ್ ಒಂದು ಇಮೇಜಸ್ ನ ನಿಮ್ಮ ಕಣ್ಮುಂದೆ ಡೈಲಿ ಅದನ್ನ ಹಾಕೊಂಡು ನೋಡ್ತಾ ಇದ್ರೆ ನಿಮ್ಮ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ನಿಮಗೆ ಆಪರ್ಚುನಿಟೀಸ್ ನ ಕೊಡ್ತಾ ಹೋಗುತ್ತೆ. ಯಾಕೆಂದ್ರೆ ನೀವು ಒಂದ್ಸತಿ ಯಾರ ಹತ್ರ ಮಾತಾಡಿ ನೋಡಿ, ನಾನು ಕ್ವಿಡ್ ಕಾರ್ ತಗೋಬೇಕು ಅಂತ. ನೀವು ರೋಡಲ್ಲಿ ಹೋಗ್ಬೇಕಾದ್ರೆ ಬರೀ ಅಲ್ಲಿವರೆಗೂ ಓಡಾಡಿರುತ್ತೆ, ಬಟ್ ನಿಮ್ ಕಣ್ ಮುಂದೆ ಬಂದಿರಲ್ಲ. ಅವಾಗ ಏನಾಗುತ್ತೆ, ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಫಿಲ್ಟರ್ ಮಾಡಿಬಿಟ್ಟು ಬೇರೆ ಕಡೆ ಫೋಕಸ್ ಹೋಗ್ದಂಗೆ ಬರೀ ಕ್ವಿಡ್ ಕಾರ್ ಕಡೆನೇ ಫೋಕಸ್ ಮಾಡುತ್ತೆ. ಅದನ್ನ ಅಬ್ಸರ್ವ್ ಮಾಡಿ ಒಂದು ಸಣ್ಣ ಪ್ರಯತ್ನ ಮಾಡಿ ನೋಡಿ ನಾಳೆನೆ ನೀವು. ಅದಕ್ಕೋಸ್ಕರ ನಾವು ರ್ಯಾಸ್ನ ನಾವು ಆಕ್ಟಿವೇಟ್ ಮಾಡಬೇಕು ಅಂದ್ರೆ ಯಾವಾಗಲೂ ನಮ್ಮ ಕಣ್ಣು ಮುಂದೆ ನಮ್ಮ ಗೋಲ್ನ ಪಿಕ್ಚರ್ ಇರಲೇಬೇಕಾಗತ್ತೆ. ಇದನ್ನ ವಿಜ ವಿಷನ್ ಬೋರ್ಡ್ನ ನೀವು ಮಾಡಿ ನೋಡಿ, ನಿಮ್ಗೆ ಖಂಡಿತ ಒಳ್ಳೆ ಸಕ್ಸಸ್ಫುಲ್ ಡೇಸ್ಗಳು ಬಂದೇ ಬರುತ್ತೆ.